ಸಮಸ್ತ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಸುಲಭವಾಗಿರ್ತಕ್ಕಂತಹ ರೀತಿಯಲ್ಲಿ ಇಷ್ಟಪಟ್ಟ ಸ್ತ್ರೀಯನ್ನು ವಶೀಕರಣ ಮಾಡಿಕೊಳ್ಳೋದು ಹೇಗೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ತಾಯ್ತ ತಗೋಬೇಕು, ಒಂದು ಬೆಳ್ಳುಳ್ಳಿಯನ್ನು ಉಂಡೆಯನ್ನು ತಗೋಬೇಕಾಗತ್ತೆ, ಜೊತೆಗೆ ಒಂದು ನಿಂಬೆಹಣ್ಣು, ಆಮೇಲೆ ಒಂದು ಹೂವು, ಆಯಿತಾ, ಮಾಮೂಲಾಗಿ ಅರಿಶಿನ ಕುಂಕುಮ. ಇಷ್ಟು ವಸ್ತುಗಳಿಂದಾಗಿ ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರನ್ನು ನೀವು ವಶೀಕರಣ ಮಾಡ್ಕೊಳ್ಬೋದಾಗ್ತದೆ ವೀಕ್ಷಕರೇ. ಈ ತಾಯ್ತವನ್ನು ನೀವು ನಮ್ಮ ಕಡೆಯಿಂದ ತರಿಸ್ಕೋಬೇಕಾಗುತ್ತೆ, ಆಯಿತಾ. ಈ ತಾಯ್ತವನ್ನು ತರಿಸ್ಕೊಂಡ ನಂತರದಲ್ಲಿ ನೀವು ಸುಲಭವಾಗಿರ್ತಕ್ಕಂಥ ಒಂದು ಬೆಳ್ಳುಳ್ಳಿಯನ್ನು ಸೇರಿಸಿ ನೀವು ಇದನ್ನು ತಲೆ ಸುತ್ತ ಮೂರು ಸುತ್ತ ನಿವಾಳಿಸಬೇಕಾಗತ್ತೆ. ಜೊತೆಗೆ ಈ ನಿಂಬೆ ಹಣ್ಣಿನನ್ನು ಆ ಹೆಣ್ಣಿನ ತಲೆ ಸುತ್ತ ಮೂರು ಸುತ್ತ ನಿವಾಳಿಸಬೇಕಾಗುತ್ತೆ, ಆಯಿತಾ. ಈ ರೀತಿ ನಿವಾಳಿಸಿದ ನಂತರದಲ್ಲಿ ಅದನ್ನು ಎಡಗಾಲಿನಲ್ಲಿ ನೀವು ಅದನ್ನು ತುಳಿಬೇಕಾಗುತ್ತೆ. ಇದನ್ನು ಒಂದು ಖಾಲಿ ಜಾಗದಲ್ಲಿ ನೀವು ಹೂತಾಕಿ ಬರಬೇಕಾಗುತ್ತೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ನಮ್ಮ ಚಾನಲ್ಗೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸುಲಭವಾದ ತಂತ್ರವನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ತಂತ್ರ ಯಾವುದಪ್ಪ ಅಂದರೆ, ಈ ತಾಯ್ತವನ್ನು ಪೂರ್ಣವಾಗಿ ಸಿದ್ಧಿ ಒಂದು ಅಮಾವಾಸ್ಯೆಯ ದಿನ ಪೂರ್ಣವಾಗಿ ಮಂತ್ರವಾದಿಗಳನ್ನು ಕರೆಸ್ಬಿಟ್ಟು ಅವರ ಮುಖಾಂತರದಲ್ಲಿ ಅದಕ್ಕೆಲ್ಲವ ರೀತಿಯಾಗಿರ್ತಕ್ಕಂತಹ ಶಕ್ತಿಯನ್ನು ತುಂಬಿಸ್ತೇವೆ. ಅಮಾವಾಸ್ಯೆಯ ದಿನ, ಮಂಗಳವಾರದ ದಿನ, ಶನಿವಾರದ ದಿನ, ಈ 3 ದಿನಗಳ ಕಾಲ ಈ ತಂತ್ರವನ್ನು ನಾವು ಮಾಡ್ತೇವೆ, ಆಯ್ತಲ್ಲ. ಈ ರೀತಿ ತಂತ್ರವನ್ನು ಮಾಡುವಾಗ ಅವರ ಮನಸ್ಸು, ಬುದ್ಧಿ, ದೇಹ ಎಲ್ಲವೂ ಕೂಡ ನಿಮಗೆ ಆಕರ್ಷಣೆ ಆಗಬೇಕಲ್ಲ, ನಿಮ್ಮ ಕಡೆ ಬರಬೇಕಲ್ಲ. ಅವರು ನೀವು ಕರೆದಾಗ ಬರಬೇಕು, ನೀವು ಕರೆದಲ್ಲಿಗೆ ಬರಬೇಕು, ನೀವು ಹೇಳಿದ ರೀತಿ ಕೇಳಬೇಕು. ಈ ರೀತಿ ತಂತ್ರವನ್ನು ಮಾಡಬೇಕಾದ್ರೆ ಪೂರ್ಣವಾಗಿ ಸಿದ್ಧಿಯಾಗಬೇಕು ಅಂತ ಹೇಳಿ ಮಂತ್ರವಾದಿಗಳನ್ನು ಕರೆಸ್ಬಿಟ್ಟು ಅವರ ಕೈಯಲ್ಲಿ ಇದನ್ನು ಸಿದ್ಧಿ ಮಾಡಿಬಿಟ್ಟು ನಾನು ನಿಮಗೆ ಕಳಿಸ್ಕೊಡ್ತೀನಿ, ಆಯ್ತಲ್ಲ. ಅದರ ಜೊತೆಗೆ ಈ ನಿಂಬೆಹಣ್ಣು ಏನಿದೆಯಲ್ಲ, ಈ ನಿಂಬೆಹಣ್ಣು ಬಹಳ ಪಾಸಿಟಿವ್ ಕೂಡ ಹೌದು, ಬಹಳ ನೆಗೆಟಿವ್ ಕೂಡ ಹೌದು. ಇದನ್ನು ನಿಮ್ಮ ಎಡಗೈಯಲ್ಲಿ ಈ ರೀತಿ ನೀವು ಇಟ್ಕೊಂಡಿರಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾಗಿ ಎಡಗೈಯಲ್ಲಿ ಇಟ್ಕೊಂಡಿರಬೇಕಾಗುತ್ತೆ. ಪೂರ್ಣವಾಗಿ ಆ ಹುಡುಗಿಯ ಹೆಸರನ್ನು 108 ಬಾರಿ ನೀವು ಹೇಳಬೇಕಾಗುತ್ತೆ, ಆಯಿತಾ. ಆ ಹುಡುಗಿಯ ಮುಂದೆ ನಿವಾಳಿಸೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಆ ಹುಡುಗಿ ಫೋಟೋಗೆ ಇಟ್ಟುಬಿಟ್ಟು ಪೂರ್ಣವಾಗಿ 3 ಸುತ್ತು ಈ ರೀತಿ ಫೋಟೋಗೆ ನಿವಾಳಿಸ್ಬಿಟ್ಟು ಅದನ್ನು ಎಡಗಾಲಲ್ಲಿ ತುಳಿಬೇಕು. ಆ ರೀತಿ ತುಳಿದಿದ್ದೇ ಆಯಿತು ಅಂದರೆ ಅವರು ಪೂರ್ಣವಾಗಿ ನಿಮಗೆ ಆಕರ್ಷಣೆ ಆಗ್ತಾ ಬರ್ತಾರೆ, ಅವರು ನಿಮಗೆ ವಶೀಕರಣ ಆಗ್ತಾ ಬರ್ತಾರೆ. ಹಾಗೆ ಇದನ್ನು ನೀವು ನಿಮ್ಮ ತಲೆ ಸುತ್ತ 3 ಸುತ್ತ ನಿವಾಳಿಸ್ಬಿಟ್ಟು ಅದನ್ನು ಖಾಲಿ ಭೂಮಿ, ಬಂಜರು ಭೂಮಿ ಅಂತ ಹೇಳ್ತಾರಲ್ಲ, ಅಲ್ಲಿ ಏನು ಬೆಳೆ ಏನು ಬೆಳೀತಾ ಇರಬಾರ್ದು, ಅಲ್ಲಿ ಮನುಷ್ಯನ ಓಡಾಟ ಕಮ್ಮಿ ಇರಬೇಕು. ಅಂತಹ ಜಾಗದಲ್ಲಿ ಪೂರ್ಣವಾಗಿ ಇದನ್ನು ನೀವು ಇಟ್ಟು ಬಂದಿದ್ದೇ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ನಿಮಗೆ ಸುಲಭವಾದ ರೀತಿಯಲ್ಲಿ ವಶೀಕರಣ, ಆಕರ್ಷಣೆ ಎಲ್ಲವೂ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ. ಈ ತಂತ್ರವನ್ನು ಮಾಡಬೇಕಾದ್ರೆ ನೀವು ಶುದ್ಧ ಮೈಯಲ್ಲಿ ಇರಬೇಕಾಗುತ್ತೆ. ಯಾವುದೇ ರೀತಿ ನಾನ್ ವೆಜ್ಜನ್ನು ತಿಂದಿರಬಾರ್ದು, ಯಾವುದೇ ರೀತಿ ಕೆಟ್ಟ ಈ ಮದ್ಯಪಾನ ಇವನ್ನೆಲ್ಲ ಮಾಡಿರಬಾರ್ದು ವೀಕ್ಷಕರೇ. ಖಂಡಿತವಾಗ್ಲೂ ಕೂಡ ವಶೀಕರಣ ಅಂತಕ್ಕಂಥದ್ದಿದೆ.
ವಶೀಕರಣ ಸಾಧ್ಯ ಆಗುತ್ತೆ. ಚಿಂತೆ ಮಾಡಬೇಡಿ. ನಿಮ್ಮ ಕೆಲಸ ಏನಿದ್ರೂ ಕೂಡ ಸುಲಭವಾದ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ತಂತ್ರವನ್ನು ನಿಮಗೆ ಸುಲಭವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.